Hi friends, welcome to my YouTube channel. Friends, ಇವತ್ತು ಸಿಂಪಲ್ಲಾಗಿ ಫಾಸ್ಟಾಗಿ ಒಂದು ಬ್ಲೌಸ್ ಕಟಿಂಗ್ ಮಾಡೋದನ್ನ ನಾನು ತೋರಿಸ್ತಾ ಇದ್ದೀನಿ. ಅದು ಹೇಗೆ ಅಂತ ನಿಮಗೆ ಇವಾಗ ತೋರಿಸ್ತೀನಿ ನೋಡಿ. ಫಸ್ಟಿಗೆ ಇದನ್ನು 4 ಫೋಲ್ಡಿಂಗ್ ಮಾಡ್ಕೊಳ್ಳಿ. 10 ನಿಮಿಷದಲ್ಲಿ ಬ್ಲೌಸ್ನ ಕಟಿಂಗ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. 4 ಫೋಲ್ಡಿಂಗು, ಇದು ಆರ್ಡಿನರಿ ಬ್ಲೌಸು. ಫಾಸ್ಟಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ, ಮತ್ತು ಇಲ್ಲಿ ಫೋಲ್ಡಿಂಗಿಗೆ ಅಂತ ಹಾಕ್ಕೊಳ್ಳಿ. ನೆಕ್ಸ್ಟ್ ಬಂದು ಇಲ್ಲಿ ಸ್ಟಿಚಿಂಗಿಗೆ ಅಂತ ಹಾಕ್ಕೊಳ್ಳಿ. ಇದು 3 ಕಂಪಲ್ಸರಿ ಆರ್ಡಿನರಿ ಬ್ಲೌಸ್ಗೆ ಹಾಕೋಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಯೂಸ್ ಆಗುತ್ತೆ, ಇಲ್ಲ ಅಂದರೆ ನೀವು ಕನ್ಫ್ಯೂಸ್ ಆಗಿಬಿಡ್ತೀರಾ. ಇದು ಈ ಥರ ಫೋಲ್ಡಿಂಗ್ ಮಾಡೋಕ್ಕೆ, ಇದು ಎಮ್ಮಿಂಗ್ ಫೋಲ್ಡಿಂಗ್ ಮಾಡೋಕ್ಕೆ. ಇದಾದಮೇಲೆ ಎಷ್ಟು ಇಂಚಸ್ಸು ನಾವು ಸ್ಲೀವ್ನ ತಗೋಬೇಕು ಅಂತ ನೋಡ್ಕೋಬೇಕು. ಇದು ಸ್ಲೀವ್ ಬಂದು 9.75 ತೊಗೊಳ್ತಾ ಇದ್ದೀನಿ ನೋಡಿ, 9.75. ನೀವಿಲ್ಲಾಂದರೆ ಇದನ್ನು ಇಟ್ಕೊಂಡು ಕೂಡ ಕಟಿಂಗ್ ಮಾಡ್ಕೋಬೋದು, ಸ್ಲೀವ್ ಇಟ್ಕೊಂಡು ಕೂಡ. ಕನ್ಫ್ಯೂಸ್ ಆಗೋದು ನಿಮ್ಗೇನಾದರೂ ಫುಲ್ ಮೆಜರ್ಮೆಂಟ್ ತೊಗೊಂಡು ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳಿದ್ರೆ ನೋಡಿ, ಈ ಥರ ಫ್ರಂಟು ಮೇಲೆ ಬರಬೇಕು, ಬ್ಯಾಕು ಕೆಳಗಡೆ ಇರಬೇಕು. ಈ ಥರ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಕರೆಕ್ಟಾಗಿ ಇಲ್ಲಿ ನೀಟಾಗಿ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ, ಕನ್ಫ್ಯೂಸ್ ಆಗುತ್ತೆ ಅಂದರೆ. ಆಮೇಲೆ ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಕರೆಕ್ಟ್ ಇಲ್ಲಿ ಪಾಯಿಂಟ್ ಬಂದು ಈ ಥರ ಇರುತ್ತಲ್ಲ, ಈ ಥರ ಪ್ಲಸ್ ಮಾರ್ಕ್ ಮಾಡ್ಕೊಳ್ಳಿ. ಮೇಲೆ 1/4 ಇಂಚು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿಂದ ನೋಡ್ಕೊಳ್ಳಿ ಎಷ್ಟು ಇಂಚಸ್ ಇದೆ ಅಂದರೆ 9.25 ಇದೆ. ಇಲ್ಲಿ 9.25ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. 9.25ಗೆ ಈ ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಇಲ್ಲಿ ಕೂಡ ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಇದು 3.5 ಇರುತ್ತೆ, ನೀವು ನೋಡ್ಕೊಳ್ಳಿ. ಇಲ್ಲಿಂದ 3.5 ಬರಬೇಕದು. ಆವಾಗ ನಿಮಗೆ ಬ್ಲೌಸ್ ಕರೆಕ್ಟಾಗಿದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಈ ಪಾಯಿಂಟ್ ಇರುತ್ತಲ್ಲ, ಈ ಪಾಯಿಂಟಲ್ಲಿ ಇಲ್ಲಿ ಕರೆಕ್ಟಾಗಿ ಈ ಪಾಯಿಂಟ್ನ ನೋಡಿಕೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಬ್ಲೌಸ್ ಮೆಜರ್ಮೆಂಟಲ್ಲಿ ಬಂದು ನಮಗೆ 3.75 ಸಿಗ್ತಾಯಿದೆ. ಪರವಾಗಿಲ್ಲ, ಒಂದೊಂದು ಬ್ಲೌಸ್ ಮೆಜರ್ಮೆಂಟು ಹಾಗೇ ಇರುತ್ತೆ, ಅದನ್ನೇ ನಾವು ಫಾಲೋ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಬಂತು. ಇಲ್ಲಿ ಕೂಡ ಸ್ಟಿಚಿಂಗಿಗೆ ಅಂತ ಒಂದು ಸ್ಕೇಲ್ ಮಾರ್ಕ್ ಮಾಡಿಕೊಂಡೆ. ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಒಂದು ಮಾರ್ಕು. ಇಲ್ಲಿಂದ ನೋಡಿ 1.5ಗೆ ಒಂದು ಮಾರ್ಕು, 2 ಕಾಲ್ಗೆ ಒಂದು ಮಾರ್ಕು. ಈ 2 ಕಾಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಹಿಂಗೆ ಪಾಯಿಂಟ್ ಹಾಕ್ಕೊಂಡು ಈ ಸ್ಕೇಲ್ ಇರುತ್ತಲ್ಲ, ಈ ಪಾಯಿಂಟ್ ಇದೆ ನೋಡಿ, 1.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಆ ಮಾರ್ಕಿಂದ ಸ್ವಲ್ಪ ಬೆಂಡ್ ಮಾಡ್ಕೋಬೇಕು. ಬೆಂಡ್ ಮಾಡಿಕೊಂಡು ಇಲ್ಲಿಂದ ಸ್ವಲ್ಪ ಈ ಥರ ಒಳಗಡೆ ಬರಬೇಕು. ಆವಾಗ ನಿಮಗೆ ಇಲ್ಲಿ ರಿಂಕಲ್ಸ್ ಅನ್ನೋದು ಬರಲ್ಲ. ಇವಾಗ ಸ್ಲೀವ್ ಪಾಯಿಂಟ್ ರೆಡಿ ಆಯಿತು, ಕಟಿಂಗ್ ಮಾಡ್ಕೊಂಬಿಡೋಣ. ಕೇವಲ 10 ನಿಮಿಷದಲ್ಲಿ ಬ್ಲೌಸ್ನ ಕಟಿಂಗ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಆದಷ್ಟು ಡೌನ್ಗೆ ಬನ್ನಿ, ರಿಂಕಲ್ನ ಅವಾಯ್ಡ್ ಮಾಡ್ಕೋಬೋದು ಈ ಪ್ಲೇಸಲ್ಲಿ. ಇದಾದ ತಕ್ಷಣ ಇಲ್ಲಿ ಕ್ರಾಸಾಗಿ ಏನು ಮಾರ್ಕ್ ಮಾಡಿರ್ತೀರಲ್ಲ, ಅದನ್ನು ಬಿಟ್ಟಾದರೂ ನೀವು ಕಟ್ ಮಾಡಿ, ಇಲ್ಲಾಂದರೆ ಅದು ಲೈನ್ ಮೇಲಾದರೂ ಕಟ್ ಮಾಡಿ. ಇಲ್ಲೊಂದು ನ್ಯಾಚ್ ಹಾಕ್ಕೊಳ್ಳಿ. ಈ ಪಾಯಿಂಟ್ ಇರುತ್ತಲ್ಲ, ಇಲ್ಲಿ ಕೂಡ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಇದು ಆರ್ಮೋಲ್ಸ್ ಬಂದು ಎಷ್ಟಿದೆ ಅಂತ ಆಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಸ್ಲೀವಲ್ಲಿ ಇದೇ ಥರ ಕಟಿಂಗ್ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಬಂದು ನೋಡಿ, ಬ್ಯಾಕ್ ಹಿಂಗೆ ಇಟ್ಕೊಳ್ಳಿ. ಈ ಥರ ಆದಮೇಲೆ ಈ ಥರ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ನೀಟಾಗಿ ಫ್ಯಾಬ್ರಿಕ್ ಎಲ್ಲ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟ್ರೇಟ್ ಲೈನ್ ಇದೆಯಾ ಅಂತ ಒಂದು ಸತಿ ಮಾರ್ಕ್ ಮಾಡ್ಕೊಬಿಡಿ. ಇಲ್ಲಿ ಸ್ಲೀವ್ಗೆ ಯಾವ ಥರ ಮಾಡಿದ್ವಿ ಅದೇ ರೀತಿಯಾಗಿ ಇಲ್ಲೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಇದ್ರದ್ದು ನಾನು ಮೆಜರ್ಮೆಂಟು ಎಲ್ಲ ತೆಗೆದು ಬರೆದಿಟ್ಕೊಂಡಿದ್ದೀನಿ. ಆ ಬೇಸಿಕ್ ಮೇಲೆ ನಾನು ಕೆಲವೇ ನಿಮಿಷಗಳಲ್ಲಿ ಬ್ಲೌಸ್ಗಳನ್ನ ಕಟಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಹೋಗ್ತೀನಿ. ಇದು ಚೆಸ್ಟ್ ಬಂದು 9 ಕಾಲಿದೆ. ಈಗ 9 ಕಾಲಿಗೆ ನಾನು ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಇದು ಟೋಟಲ್ ಲೆಂತ್ ಬಂದು 12.75 ಇದೆ. 12.75ಗೆ ಅರ್ಧ ಇಂಚು ಸೇರಿಸ್ಕೊಂಡು 13 ಕಾಲಿಗೆ ನಾನು ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 13 12.75 ಇದೆಯಲ್ಲ, 13 ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎರಡು ಮಾರ್ಕ್ನ ಮಾಡ್ಕೊಳ್ಳಿ, ಯಾಕಂದರೆ ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳುವಾಗ ನಮಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಇಷ್ಟ ಆಯ್ತಲ್ಲ. ಇವಾಗ ನಾನು ಟೋಟಲ್ ನೆಕ್ ಇದು 9 ಕಾಲಿರೋದ್ರಿಂದ ನೋಡಿ 9 ಕಾಲಿದೆ ಚೆಸ್ಟು, ಅದಕ್ಕೋಸ್ಕರ 5.5 ತೊಗೊಳ್ತಾ ಇದ್ದೀನಿ. ನೆಕ್ ಆ್ಯಂಡ್ ಶೋಲ್ಡರು 5.5 ತೊಗೊಳ್ತಾ ಇದ್ದೀನಿ. ನೆಕ್ ಆ್ಯಂಡ್ ಶೋಲ್ಡರ್ 5.5 ತೊಗೊಂಡು ನಾನಿಲ್ಲಿ ನೆಕ್ಕನ್ನು 2.5 ತೊಗೋತಾ ಇದ್ದೀನಿ. 2.5 ತೊಗೊಂಡು ಇದು ಸ್ಟಿಚಿಂಗಿಗೆ, ಇಲ್ಲಿ ಸ್ಟಿಚಿಂಗಿಗೆ ನಮಗೆ ಶೋಲ್ಡ್ರ್ ಪಾಯಿಂಟ್ ಅನ್ನೋದು ಕರೆಕ್ಟಾಗಿ 2 ಕಾಲು 1 ಗೀಟ್ ಬರ್ತಾಯಿದೆ. ಆಯ್ತಲ್ಲ. ಇವಾಗ ನೆಕ್ಸ್ಟ್ ಬಂದು ಇದಕ್ಕೆ ನಾನು ಈ ಬ್ಲೌಸ್ ಮೆಜರ್ಮೆಂಟಲ್ಲಿ ಒಂದು ಏನು ತೊಗೊಳ್ತೀನಿ ಅಂದರೆ, ಈ ಸ್ಲೀವ್ ಜಾಯಿಂಟ್ ಇರುತ್ತಲ್ಲ, ಈ ಸ್ಲೀವ್ ಜಾಯಿಂಟು ಇಲ್ಲಿ ಆರ್ಮೋಲ್ಸ್ ಜಾಯಿಂಟ್ ಇದೆಯಲ್ಲ, ಅದು ಒಂದು ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಟಿಚಿಂಗಿಗೆ ಅಂತ ಮಾರ್ಕ್ ಮಾಡಿಕೊಂಡು ಮೇಲಿಂದ ಎಷ್ಟಿದೆ ಅಂದರೆ ನೋಡ್ಕೋಬೇಕು. ಇದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋಬೇಡಿ, ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಆದರೆ ಅಂದರೆ ಬ್ಲೌಸ್ ಕೂಡ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಇದು ಕರೆಕ್ಟಾಗಿರೋದ್ರಿಂದ ಈ ಪಾಯಿಂಟ್ನ ನೋಡ್ಕೋಬೇಕು ನಾವು. ಇಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಮಗೆ ಬ್ಲೌಸ್ ಪಾಯಿಂಟ್ ಅನ್ನೋದು ನೋಡಿ, ಯಾಕಂದರೆ ಇದು 5.75 ಬರಬೇಕು, ಜಾಸ್ತಿ ಬಂದರೆ ಆರ್ಮೋಲ್ಸ್ ರಿಂಕಲ್ ಬರುತ್ತೆ. ಅದಕ್ಕೋಸ್ಕರ ನೋಡಿ ಈ ಪಾಯಿಂಟ್ 5.75ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಕೂಡ 5.75ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಒಂಚೂರು ಹೆಚ್ಚು ಕಡಿಮೆ ಆದ್ರೂ ನಮಗೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬರಲ್ಲ, ಅದಕ್ಕೋಸ್ಕರ ನೋಡಿಕೊಂಡು ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ 5.5ಗೆ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸ್ಟ್ರೇಟ್ ಲೈನ್ನ ಹಾಕ್ಕೋಬೇಕು. ಇಲ್ಲೂ ಕೂಡ ಸ್ಟ್ರೇಟ್ ಲೈನ್ ಇರಬೇಕು. ಈಗ ಈ ವಿ ಶೇಪಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿಂದ 1.5ಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 1.5ಗೆ ಒಂದು ಮಾರ್ಕ್ ಮಾಡಿಕೊಂಡು ನಿಮಗೆ ಕರು ಸ್ಕೇಲ್ ಇದೆಯಲ್ಲ, ಆದಷ್ಟು ಕರು ಸ್ಕೇಲ್ನ ಯೂಸ್ ಮಾಡಿ. ಇವಾಗ ಕರು ಸ್ಕೇಲ್ನ ಹೇಗೆ ಯೂಸ್ ಮಾಡೋದು ಅಂದರೆ, ಈ ಟೇಪ್ನ ಈ ಥರ ಇಟ್ಕೊಂಡು ಈ ಥರ ಸೆಂಟ್ರ್ ಪಾಯಿಂಟ್ ಮಾಡಿಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ಪಾಯಿಂಟು ಈ ಪಾಯಿಂಟು ಈ ಪಾಯಿಂಟಿಗೆ ಸ್ಕೇಲ್ನ ಕೂರಿಸ್ತು ಅಂದರೆ ಈ ಪಾಯಿಂಟು ಆಟೋಮೆಟಿಕ್ಕಾಗಿ ನಮಗೆ ಬಂದ್ಬಿಡುತ್ತೆ ನೋಡಿ ಇಷ್ಟು. ಇವಾಗ ಇದು ಚೆಸ್ಟ್ ಮೆಜರ್ಮೆಂಟು. ಇವಾಗ ಇಲ್ಲಿ ಸ್ಟಿಚಿಂಗಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ಸ್ಲೀವ್ ತೊಗೊಂಡಿದ್ದೀವಲ್ಲ, ಇಲ್ಲಿಂದ ಈ ಥರ ಇಟ್ಕೊಂಡು ಚೆಕ್ ಮಾಡಿದರೆ ನಮಗೆ ಕರೆಕ್ಟಾಗಿ ಈ ಪಾಯಿಂಟ್ಗೆ ಬಂದು ಕುತ್ಕೊಳ್ಳುತ್ತೆ. ಇದು ಆರ್ಮೋಲ್ಸ್ ಬಂದು ಎಷ್ಟಿದೆ ಅಂದರೆ 8.5 ಇದೆ. ಈಗ ಟೇಪಲ್ಲಿ ನೋಡ್ಕೊಳ್ಳೋಣ. ಈ ಟೇಪ್ನ ಹೀಗೆ ತಿರುಗಿಸ್ತಾ ಹೋದರೆ ನಮಗೆ ಇಲ್ಲಿ 8.5 ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇಲ್ಲಿಂದ 1.5ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಏನು ಮಾರ್ಕ್ ಮಾಡಿಲ್ಲ ಅಂತಂದರೆ ಈಸಿಯಾಗಿ ನಿಮಗೆ ಫುಲ್ ವೇಸ್ಟ್ ಮೆಜರ್ಮೆಂಟ್ನ ತೊಗೊಂಡು ವೇಸ್ಟ್ ಮೆಜರ್ಮೆಂಟ್ನ ಮಾಡ್ಕೋಬೋದು. ಇಲ್ಲಿ 34 ಇದೆ. 34 ಅಂದರೆ 17, 17 ಅಂದರೆ 8.5, 8.5 ಪ್ಲಸ್ 1 ಇಲ್ಲಿಂದ 1.25 ಇಂಚು. ಇಲ್ಲಿ ಏನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ಲ, ಆ ಟೇಪ್ನ ಈ ಥರ ಫೋಲ್ಡ್ ಮಾಡಿ ಇಲ್ಲಿ ಇಟ್ಕೊಂಡ್ರೆ ಇಲ್ಲಿ ಒಂದು ಮಾರ್ಕು, ಇಲ್ಲಿಂದ ಹಾಫ್ ಇಂಚು, ಇಲ್ಲಿಂದ ಹಾಫ್ ಇಂಚು, ಇಲ್ಲಿಂದ 4 ಇಂಚು ಇಷ್ಟು ನೋಡಿ. ಟೇಪ್ ಯೂಸ್ ಮಾಡ್ದಿರಾ ಆದಷ್ಟು ಕಟಿಂಗ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಟೇಪ್ ತುಂಬ ಜನ ಟೇಪ್ ಯೂಸ್ ಮಾಡ್ತಾ ಇರ್ತಾರೆ, ಆವಾಗ ಲೇಟ್ ಆಗ್ತಾ ಹೋಗುತ್ತೆ. ಅದಕ್ಕೆ ಬ್ಲೌಸ್ ಕಟ್ಟಿಂಗ್ ಅನ್ನೋದು ಕೂಡ ಲೇಟ್ ಆಗ್ತಾ ಹೋಗುತ್ತೆ. ಇವಾಗ ಇದಾಯ್ತಲ್ಲ, ಇದಾದಮೇಲೆ ಇವಾಗ ನೋಡಿ ಒಂದೊಂದ್ಸರಿ ಬ್ಲೌಸ್ನ ಯೂಸ್ ಮಾಡಬೇಕು. ನೋಡಿ ಇಷ್ಟು ಈ ಮೆಜರ್ಮೆಂಟು ನಮಗೆ ಗೊತ್ತಿದ್ದರೆ ಫಸ್ಟೇ ಬರೆದಿಟ್ಕೊಂಡಿದ್ರೆ ಸೇಮ್ ತೊಗೋಬೇಕು. ಇಲ್ಲಿ 2.5 ಇದೆ, ಇವ್ರಿಗೆ ಬ್ರಾಡ್ ಬೇಡ, ಮತ್ತು ನೆಕ್ ಡೀಪು ಕೂಡ ಕಡಿಮೆ ಇದೆ, ಹಂಗಾಗಿ 2.5 2.5ನೇ ತೊಗೊಂಡಿದ್ದೀನಿ. ಸ್ಟ್ರೇಟಿಂಗ್ ಒಂದು ಲೈನ್, ಜಸ್ಟ್ ಒಂದು ಶೇಪ್ ನೋಡಿ, ಇಷ್ಟೇ. ಇಲ್ಲಿಂದ ಇನ್ನೇನು ಚೇಂಜಸ್ ಅನ್ನೋದು ಏನೂ ಇಲ್ಲ, ಎಲ್ಲ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ. ಇದನ್ನು ನಾನು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಫಾಸ್ಟಾಗೆ ಕಟಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. 10-10 ನಿಮಿಷದಲ್ಲಿ ನಾವು ಬ್ಲೌಸ್ಗಳನ್ನ ಕಟಿಂಗ್ ಮಾಡಿಕೊಂಡ್ರೆ ಹೊಲಿಯೋದು ಕೂಡ ಈಸಿ ಆಗುತ್ತೆ. ಇದನ್ನು ಬೇಕಂದರೆ ನೀವು ನಿಮ್ಮ ಕಡೆ ತಿರುಗಿಸ್ಕೊಳ್ಳಿ, ತೊಂದರೆ ಇಲ್ಲ. ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ ನಾನು, ಇದು ನೆಕ್ ಪಾಯಿಂಟು. ನೋಡಿ ನೀಟಾಗಿ ನಾವು ಏನು ಮಾರ್ಕ್ ಮಾಡಿದ್ದೀವಿ ಅಲ್ಲಿ ಹೆಚ್ಚು ಕಡಿಮೆ ಕೂಡ ಮಾಡಬಾರ್ದು. ನಿಮ್ಗೆ ಏನಾದರೂ ಟೆಕ್ನಿಕ್ ಗೊತ್ತಿದೆ ಅಂದರೆ ಸ್ವಲ್ಪ ಅಡ್ಜಸ್ಟ್ಮೆಂಟಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಏನು ಮಾರ್ಕ್ ಮಾಡಿರ್ತೀರ ಅದೇ ಮಾರ್ಕನ್ನು ಫಾಲೋ ಮಾಡಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಇವಾಗ ಬ್ಯಾಕ್ ರೆಡಿ ಆಯಿತು ನೋಡಿ. ಇಲ್ಲಿ ನ್ಯಾಚ್ ಹಾಕ್ಕೊಳ್ಳಿ, ಇಲ್ಲೂ ಕೂಡ ನ್ಯಾಚ್ ಹಾಕ್ಕೊಳ್ಳಿ. ಇವಾಗ ಈ ಕ್ಲಾತ್ ಇದೆಯಲ್ಲ, ಈ ಕ್ಲಾತ್ನ ನೀಟಾಗಿ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಇದು ನೋಡಿ ಬ್ಯಾಕ್ ಇಟ್ಕೊಳ್ಳಿ. ಬ್ಯಾಕ್ ಇಟ್ಕೊಂಡು ನಿಮ್ಗೆ ಇಲ್ಲಿ ಪೀಸ್ ಬೇಕಂದರೆ ಪೀಸ್ ಉಳಿಸ್ಕೊಳ್ಳಿ, ಇಲ್ಲ ಅಂದರೆ ಈ ಥರ ಇಟ್ಕೊಳ್ಳಿ. ಯಾಕಂದರೆ ಇಲ್ಲಿ ಬೆಲ್ಟ್ ಕಟ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನೋಡಿಕೊಂಡು ಮಾಡ್ಕೋಬೇಕು. ನೋಡಿ ಈ ಥರ ಒಂದು ಲೈನ್ನ ಹಾಕ್ಕೋಬೇಕು, ಯಾವಾಗಲೂ ಇಲ್ಲೊಂದು ಲೈನ್ ಹಾಕ್ಕೋಬೇಕು. ಕರೆಕ್ಟಾಗಿ ಒಂದು ಲೈನ್ ಹಾಕ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ 1/4 ಇಂಚು ಎಕ್ಸ್ಟ್ರಾ ಬಿಟ್ಕೊಳ್ತಿದ್ದೀನಿ ನಾನು ಫ್ರಂಟ್ ಪಟ್ಟಿಗೆ, ಅದನ್ನು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇವನ್ನೆಲ್ಲ ಫಾಲೋ ಮಾಡಲೇಬೇಕು ಬ್ಲೌಸ್ ಕಟ್ಟಿಂಗಲ್ಲಿ. ನೋಡಿ ಇಲ್ಲಿ ಒಂದು ಲೈನು ಅಷ್ಟೇ, ಇದು ಸುಮ್ಮನೆ ಒಂದು ಅಪ್ರಾಕ್ಸಿಮೇಟ್ಗೆ. ಇದಾದಮೇಲೆ ಈ ಬ್ಯಾಕ್ ಇದೆಯಲ್ಲ, ಇದು ಆರ್ಮೋಲ್ಸ್ ಇದೆಯಲ್ಲ, ಆರ್ಮೋಲ್ಸ್ನ ಈ ಥರ ಕಟ್ಟಿಂಗ್ ಮಾಡ್ಕೊಬಿಡಿ. ನಾನು ತುಂಬ ಕಟ್ಟಿಂಗ್ಸ್ಗಳನ್ನ ವೀಡಿಯೋಸ್ ತುಂಬ ಹಾಕಿದ್ದೀನಿ, ನೀವು ಹೋಗಿ ಬ್ಯಾಕಲ್ಲಿ ಹೋಗಿ ತುಂಬ ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಪ್ರತಿಯೊಂದು ವೀಡಿಯೋದಲ್ಲೂ ಏನಾದರೂ ಚೇಂಜಸ್ ಇದ್ದೇ ಇರುತ್ತೆ. ಈ ಥರ ಸ್ಟ್ರೇಟ್ ಮಾಡ್ಕೋಬೇಕು, ಇಲ್ಲಿ ಮಾತ್ರ ಸ್ಟ್ರೇಟ್ ಮಾಡ್ಕೋಬೇಕು. ಇದಾದಮೇಲೆ ನಾವು ಇದನ್ನು ತೆಗೆದ್ಬಿಡಬೇಕು. ಇವಾಗ ನಮಗಿದು ಬ್ಯಾಕಲ್ಲಿ ಏನು ಕೆಲಸ ಇರಲ್ಲ, ಆದರೆ ಇಲ್ಲಿ ಒಂದು ಕೆಲಸ ಇರುತ್ತೆ ನೋಡಿ. ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳೋದು, ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆವಾಗ ನಮಗೆ ಸ್ಟ್ರೇಟಾಗಿ ಇಲ್ಲಿ ಮಾರ್ಕ್ ಹೋಲ್ ಥರ ಬಿದ್ದಿರುತ್ತೆ, ಅದನ್ನೇ ಇಟ್ಕೊಂಡು ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿ ನಾವು ಮಾರ್ಕ್ ಮಾಡಿಕೊಂಡು ಇಲ್ಲಿ ನ್ಯಾಚ್ ಹಾಕ್ಕೊಂಡಿದ್ವಲ್ಲ, ಅದಕ್ಕೊಂದು ನ್ಯಾಚನ್ನ ಹಾಕ್ಕೊಳ್ಳಿ. ಓಕೆ, ಇಷ್ಟಾದಮೇಲೆ ನಮಗೆ ಇದು ಫ್ಯಾಬ್ರಿಕ್ ಬೇಡ ಅನಿಸಿದ್ರೆ ನೋಡಿ ನೋಡಿ ಇದನ್ನು ತೆಗೆದ್ಬಿಡಿ. ಇದನ್ನು ತೆಗೆದಾದ್ಮೇಲೆ ತುಂಬ ಈಸಿಯಾಗಿ ನಾವು ಕಟ್ಟಿಂಗ್ನ ಮಾಡ್ಕೊಳ್ಳೋದು. ಕರೆಕ್ಟಾಗಿ ಬರ್ತಾಯಿದೆಯಾ ಅಂತ ನೋಡ್ಕೊಳ್ಳೋಣ. ಓಕೆ, ಬರ್ತಾಯಿದೆ. ಫಾಸ್ಟಾಗಿ ಕಟಿಂಗ್ ಮಾಡೋದು. 2.5, ಇಲ್ಲಿ 2.5. ಆದರೆ ಮೆಜರ್ಮೆಂಟ್ ಬ್ಲೌಸ್ ಇಲ್ದಿರನೂ ನಾವು ಬ್ಲೌಸ್ನ ಟೇಪ್ ಯೂಸ್ ಮಾಡ್ದಿರ ಕಟಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟೇ. ಇಲ್ಲಿ ಒಂದು ಮಾರ್ಕು. ಇವಾಗ ಇದು ಫ್ರಂಟು ಎಷ್ಟು ಬೇಕು ಅಂತ ನಾವು ನೋಡ್ಕೋಬೇಕು. ಫ್ರಂಟ್ ಬಂದು ನಮಗೆ ಮಿನಿಮಮ್ಮು 6, 6.25 ಇದ್ದರೆ ಸಾಕು. ನಾನಿಲ್ಲಿ 6.25 ಮಾರ್ಕ್ ಮಾಡ್ಕೋತಾ ಇದ್ದೀನಿ ಈ ಮೆಜರ್ಮೆಂಟ್ ಅವ್ರಿಗೆ. ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಿಂಗೆ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಶೇಪ್ ಕೊಟ್ಕೊಳ್ಳೋಣ. ಈ ಶೇಪ್ ಕೊಟ್ಟಾದಮೇಲೆ ಇದನ್ನು ತೆಗೆದ್ಬಿಡೋಣ. ಆವಾಗ ನಮಗೆ ಈಸಿಯಾಗಿ ಫ್ರಂಟ್ ಮಾರ್ಕ್ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಆಗೋಕ್ಕೆ ಹೋಗ್ಬೇಡಿ. ಪೀಸ್ ಕಡಿಮೆ ಇರುತ್ತೆ ಕೆಲವೊಂದು ಸತಿ, ಅದಕ್ಕೋಸ್ಕರ ಈ ಥರ ತೆಗೆದಿಟ್ಕೊಂಡ್ರೆ ಇದು ನಮಗೆ ಬೆಲ್ಟ್ಗೆ ಯೂಸ್ ಆಗುತ್ತೆ. ನಮ್ಗೆ ಏನು ಎಕ್ಸ್ಟ್ರಾ ಬೇಡ ಆಗಿರುತ್ತೆ ಅದನ್ನೆಲ್ಲ ಕಟ್ ಮಾಡಿಕೊಂಡು ತೆಗೆದ್ಬಿಡಿ. ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ. ಇಲ್ಲಿಂದ ಈ ಥರ ಒಂದು ಫ್ರಂಟ್. ಇವಾಗ ಫ್ರಂಟಲ್ಲಿ ತುಂಬ ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೋಬೋದು. ಡಾಟ್ ಮಾರ್ಕ್ ಅನ್ನೋದನ್ನ ನೋಡಿ ಈ ಥರ ಇಟ್ಕೊಳ್ಳಿ. ಟೇಪೇ ಬೇಕಂತ ಏನಿಲ್ಲ, ಸೆಂಟ್ರ್ ಪಾಯಿಂಟ್ ಮಾಡ್ಕೊಳ್ಳಿ. ಈ ಡಾಟ್ ಮಾರ್ಕ್ ಇಟ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ. ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಅದೇ ಇದನ್ನೆಲ್ಲ ಇನ್ನು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ ಅಷ್ಟೆ. ಇದಾದಮೇಲೆ ಮಿನಿಮಮ್ಮು ಸ್ಟಾರ್ಟಿಂಗ್ ಪಾಯಿಂಟಿಗಿಂದ 3.5, 3.75, 4 ಅಷ್ಟೇ ಇರುತ್ತೆ. ಇದಕ್ಕೆ ನಾನು 3.75ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 3.75ಗೆ ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿ, ಫಾಸ್ಟ್ ಅಂದರೆ ಫಾಸ್ಟಾಗಿ ಬ್ಲೌಸ್ ಕಟಿಂಗ್ ಮಾಡ್ಕೋಬೋದು. ನೋಡಿ, ಇಲ್ಲಿಂದ 3.75 ಇದೆ. ನಾನು ಇಲ್ಲಿಂದ 3.75ಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟು ನಾವು ಹಿಡಿತೀವಿ ಅನ್ನೋದು 1 ಇಂಚ್ ಅಷ್ಟೇ ಬರುತ್ತೆ, ಇಲ್ಲ 1.25 ಇಂಚ್ ಬರುತ್ತೆ. 1.25 ಇಂಚಿಗೆ ಮಾರ್ಕ್ ಮಾಡಿಕೊಂಡಿದ್ದೀನಿ ನಾನು. ನೆಕ್ಸ್ಟು ಏನು ಸ್ಟೆಪ್ ಹೋಗಬೇಕು ಅಂತ ಹೇಳಿದ್ರೆ ಈ ಪಾಯಿಂಟ್ ನೋಡ್ಕೋಬೇಕು ನಾವು. ಇಲ್ಲಿ ಡಾಟ್ ಹಿಡಿದಿರ್ತಾರಲ್ಲ, ಆ ಡಾಟ್ಗೂ ಇಲ್ಲಿಗೂ ನೋಡಿಟ್ಕೊಂಡ್ರೆ ನಮಗೆ 3.5 ಬರ್ತಾಯಿದೆ. ನಾನು ಈ 3.5ಗೆ ಇಲ್ಲಿ ನೋಡಿ ಹೀಗೆ ಒಂದು ಮಾರ್ಕ್ನ ಮಾಡ್ತಿದ್ದೀನಿ. ಆವಾಗ ನಮಗಿಲ್ಲಿ 1 ಇಂಚ್ ಸಿಗ್ತಾಯಿದೆ. ಇಲ್ಲಿ ಕೂಡ 1 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು ಅಷ್ಟೇ. ತುಂಬ ಈಸಿ ಅಂದರೆ ಈಸಿ. ನಾವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಬ್ಲೌಸ್ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, ಈ ಬೆಲ್ಟ್ ಅಟ್ಯಾಚ್ ಮಾಡಿರ್ತೀವಲ್ಲ, ಅಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೇಕು. 4.75 ಇಲ್ಲಿ ಸ್ಟಿಚಿಂಗಿಗೆ, ಇಲ್ಲಿ 4.75, ಇಲ್ಲಿ ಸ್ಟಿಚಿಂಗಿಗೆ, ಆಮೇಲೆ ಇಲ್ಲಿಂದ ಇಲ್ಲಿ ಒಂದು ಜಾಯಿಂಟ್ ಅಷ್ಟೇ. ನೋಡಿ, ತುಂಬ ಈಸಿಯಾಗಿ ಮೆಥಡಾಗಿ ಫಾಸ್ಟಾಗಿ ಕಟ್ ಮಾಡುವಂಥ ಬ್ಲೌಸು. ನಿಮಗೆ ಎಷ್ಟು ಈಸಿಯಾಗಿ ಆಗುತ್ತೋ ಅಷ್ಟು ಈಸಿಯಾಗಿ ಇದು ನೋಡಿ. ಈ ಚೆಸ್ಟ್ ಮೆಜರ್ಮೆಂಟು ತುಂಬ ಹೆವಿ ಇರಲ್ಲ, ಮೀಡಿಯಮ್ ಆಗಿರುತ್ತೆ. ಅದಕ್ಕೋಸ್ಕರ ಈ ಒಂದೊಂದು ಬ್ಲೌಸ್ ಮೆಜರ್ಮೆಂಟಲ್ಲಿ ಒಂದೊಂದು ಪಾಯಿಂಟ್ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಮತ್ತು ಚೇಂಜಸ್ ಕೂಡ ಇದ್ದೇ ಇರುತ್ತೆ. ಇವಾಗ ನೋಡಿ, ಇಲ್ಲಿಂದ ಈ ಫ್ರಂಟ್ ಶೇಪ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಕಂಪಲ್ಸರಿ ನೀವು ಶೇಪ್ ತಕ್ಕೋಬೇಕು. ತಕ್ಕೊಂಡಾದಮೇಲೆ ನಾವು ಇಲ್ಲಿ ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಜಾಯಿಂಟ್ನ ನಾವು ಸೇರಿಸ್ಕೋಬೇಕು. ಈ ಜಾಯಿಂಟ್ ಸೇರಿಸಾದ್ಮೇಲೆ ನೋಡಿ, ಯಾವುದೇ ಕಾರಣಕ್ಕೂ ಇಲ್ಲಿಂದ ನೀವು ಹಿಂಗೆ ಮಾರ್ಕ್ ಮಾಡಬಾರ್ದು, ಆದಷ್ಟು ಈ ಕಡೆಯೇ ನೀವು ಮಾರ್ಕ್ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ನೋಡಿ, ಈ ಥರ ಇಟ್ಕೊಳ್ಳಿ, ಈ ಥರ ಇಟ್ಕೊಂಡು ಹೀಗೆ ಮಾರ್ಕ್ ಮಾಡಿ, ಆವಾಗ ನಿಮಗೆ ಕರೆಕ್ಟಾಗಿ ಮಾರ್ಕ್ ಅನ್ನೋದು ಬರುತ್ತೆ. ಇಲ್ಲಿಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಮಾರ್ಕ್ ಮಾಡಿದ್ಮೇಲೆ ಇಲ್ಲಿ ಫ್ರಂಟ್ ಡಾಟ್ ಇದು ಅಷ್ಟೇ, ಅದು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿಂದ 5 ಇದೆ, 5 ಅಂದರೆ 2.5 ಸೆಂಟ್ರಿಗೆ ಬರಬೇಕು. ಆದರೆ ಸೆಂಟ್ರಿಗೆ ಮಾರ್ಕ್ ಮಾಡಬೇಡಿ, ಡಾಟ್ ಹಿಡಿಬೇಡಿ. ನೀವು 2 ಮೇಲೆ 3 ಬಿಟ್ಬಿಟ್ಟು ಕೆಳಗಡೆ 2 ಇಂಚಿಗೆ ನೀವು ಡಾಟ್ಗೆ ಮಾರ್ಕ್ ಮಾಡ್ಕೊಳ್ಳಿ, 2 ಕಾಲಿಗೆ ಅಷ್ಟೇ. ತುಂಬ ಈಸಿಯಾಗಿ ನಿಮಗೆ ಮಾರ್ಕಿಂಗ್ ಅನ್ನೋದು ಬರುತ್ತೆ. ಅದಾದಮೇಲೆ ಈ ಥರ ರೋಲರ್ ತಗೊಳ್ಳಿ, ಇದು ಇನ್ಸೈಡ್ ಮಾರ್ಕ್ ಬೀಳುತ್ತೆ. ಈ ಥರ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಈಸಿಯಾಗಿ ಟ್ರೇಸ್ ಔಟ್ ಮಾಡಿ ಎರಡೂ ಕಡೆ ಒಂದೇ ರೀತಿಯಾಗಿ ನಾವು ಡಾಟ್ ಹಿಡಿಬೋದು. ಅದಕ್ಕೋಸ್ಕರ ಈ ಥರ ಮಾಡಿಕೊಂಡ್ರೆ ಈಸಿಯಾಗಿ, ತುಂಬ ಈಸಿ ಮೆಥಡಲ್ಲಿ ಬ್ಲೌಸ್ನ ಫಾಸ್ಟಾಗೂ ಸ್ಟಿಚ್ ಮಾಡ್ಬೋದು. ನೋಡಿ, ಕರೆಕ್ಟಾಗಿ ಬಂದಿದೆ ಅಷ್ಟೇ. ಇವಾಗ ಫ್ರಂಟ್ ಆಯಿತು. ಈಗ ಬೆಲ್ಟ್ ಕೂಡ ಅದೇ ರೀತಿಯಾಗಿ ನೋಡಿ, ಈ ಖರಾಬ್ ಪೀಸ್ ಇದೆ ಅಂದರೆ ಬೇಡ ಅಂದರೆ ನೀವು ಇದನ್ನು ಕಟ್ ಮಾಡಿ ಬಿಸಾಕಬೇಕು, ಬೇಕು ಅಂದರೆ ಅದರಲ್ಲೇ ಮೆಜರ್ಮೆಂಟ್ ತೊಗೋಬೇಕು. ಇದಾಯ್ತಲ್ಲ, ಈಗ ಹೀಗೆ ಇಟ್ಕೊಳ್ಳಿ. ಇಲ್ಲೇ ಬ್ಲೌಸಲ್ಲೇ ನೋಡ್ಕೊಳ್ಳಿ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. 2 ಕಾಲಿದೆ, 1 ಇಂಚ್ ಆ್ಯಡ್ ಮಾಡಿ 3 ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕೂಡ ಎಷ್ಟಿದೆ ಅಂತ ಬೆಲ್ಟ್ನ ನೋಡ್ಕೋಬೇಕು. 3 ಕಾಲಿದೆ, 1 ಇಂಚ್ ಆ್ಯಡ್ ಮಾಡಿ 4 ಕಾಲಿಗೆ ಬೆಲ್ಟ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಇಲ್ಲೇನು 3.75 4ಕ್ಕೆ ಮಾರ್ಕ್ ಮಾಡಿದ್ವಲ್ಲ, ಈ ಪೋರ್ಷನ್ಸ್ ಬನ್ನಿ, ಇಲ್ಲಿಂದ 1 ಇಂಚ್ ಡೌನ್ ಮಾಡಿ.
ಇವಾಗ 3 ಕಾಲಿಗೆ ಅಥವಾ 3 ಇಂಚಿಗೆ, 3 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಶೇಪ್ನ ಕೊಡೋದ್ರಿಂದ ನಿಮಗೆ ಈ ಬೆಲ್ಟ್ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳಿದ್ರೆ ಈ ಫ್ರಂಟ್ದು ಪಾರ್ಟ್ ಇರುತ್ತಲ್ಲ, ಈ ಫ್ರಂಟ್ ಪಾರ್ಟ್ ಇರುತ್ತಲ್ಲ, ಇದನ್ನು ತಗೊಳ್ಳಿ. ಇಲ್ಲಿ 1 ಇಂಚು ಫೋಲ್ಡ್ ಮಾಡ್ಕೊಳ್ಳಿ. ಅಲ್ಲಿ ನಾವು ಡಾಟ್ ಹಿಡಿತೀವಲ್ಲ, ಅದಕ್ಕೋಸ್ಕರ ಅಷ್ಟೇ. ತುಂಬ ಈಸಿಯಾಗಿ ನೀವು ಬ್ಲೌಸ್ನ ಮನೆಯಲ್ಲೇ ಕುತ್ಕೊಂಡು ಕಟಿಂಗ್ ಮಾಡ್ಬೋದು. ನಿಮಗೆ ತುಂಬ ಏನು ಕಲಿಬೇಕು ಅಂತ ಆಸಕ್ತಿ ಇದ್ದರೆ ಬನ್ನಿ, ಒಂದೊಂದು ಪಾಯಿಂಟು ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಕೆಲವೊಂದು ಮನೆಯಲ್ಲೇ ಕೂತ್ಕೊಂಡು ಕಲಿಯುವಂಥ ಮೆಥಡ್ ಇದು ಆರ್ಡಿನರಿ ಬ್ಲೌಸ್ ಕಟಿಂಗ್. ತುಂಬ ಈಸಿಯಾಗಿ ಹೊಲ್ಕೋಬೋದು, ತುಂಬ ಸಿಂಪಲಾಗಿ ಹೊಲ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪೂರ್ತಿ ವಿಡಿಯೋ ನೋಡಿ, ಆಮೇಲೆ ನನಗೆ ಸಬ್ಸ್ಕ್ರೈಬ್ ಮಾಡಿ. Thank you.